ಇಂದಿನ ವಿಡಿಯೋ ಪಶುಸಂಗೋಪನೆ ಮತ್ತು ಡೈರಿಗೆ ಸಂಬಂಧಿಸಿದ ಉಪಕರಣಗಳು, ಆಹಾರ ಮತ್ತು ಚಿಕಿತ್ಸೆಯ ತಯಾರಕರಿಗೆ ಸಂಪೂರ್ಣವಾಗಿ ವಿಶೇಷವಾಗಿದೆ. ನಿಮಗೆ ತಿಳಿದಿದೆಯಾ, ಈಗ ನೀವು Pashushala.com ನೊಂದಿಗೆ ಮಾರಾಟಗಾರರಾಗಿ, ವ್ಯವಹಾರಿಕ ಪಾಲುದಾರರಾಗಿ ಸೇರಿಕೊಳ್ಳಬಹುದು ಮತ್ತು ನಿಮ್ಮ ಉತ್ಪನ್ನಗಳನ್ನು ದೇಶದ ಮೂಲೆ ಮೂಲೆಗೂ ಬಹಳ ಸುಲಭವಾಗಿ ತಲುಪಿಸಬಹುದು. ಇಂದು Pashushala.com ವೇದಿಕೆಯಲ್ಲಿ 10 ಲಕ್ಷಕ್ಕೂ ಹೆಚ್ಚು ಡೈರಿ ರೈತರು, 50,000ಕ್ಕೂ ಹೆಚ್ಚು ಪಶುವೈದ್ಯರು ಮತ್ತು 5,000ಕ್ಕೂ ಹೆಚ್ಚು ಪಶುಮಿತ್ರರು ಸೇರಿಕೊಂಡಿದ್ದಾರೆ. ಇದರ ಸಹಾಯದಿಂದ ನಿಮ್ಮ ಉತ್ಪನ್ನಗಳಿಗೆ ಉತ್ತಮ ದೃಶ್ಯ ಗೋಚರತೆ ಮತ್ತು ಖರೀದಿದಾರರು ದೊರೆಯುತ್ತಾರೆ. ಇದರಿಂದ ನಿಮ್ಮ ಬ್ರ್ಯಾಂಡ್ ಒಂದು ಪ್ರದೇಶಗಳಿಗೆ ಸೀಮಿತವಾಗದೆ ಇಡೀ ಭಾರತದ ಬ್ರ್ಯಾಂಡ್ ಆಗಬಹುದು. Pashushala.com ನೊಂದಿಗೆ ಸೇರಿ ನಿಮ್ಮ ವ್ಯವಹಾರವನ್ನು ಸುಲಭವಾಗಿ ದುಪ್ಪಟ್ಟು ಅಥವಾ ಮೂರು ಪಟ್ಟು ಹೆಚ್ಚಿಸಬಹುದು. Pashushala ನೀವು ಹೇಗೆ ಸೇರಬಹುದು ಎಂದು ಯೋಚಿಸುತ್ತಿರಬಹುದು. Pashushala ಸೇರುವ ವಿಧಾನವೂ ಸಹ ಸರಳವಾಗಿದೆ. ನೀವು Pashushala.com ವೇದಿಕೆಯಲ್ಲಿ ಮಾರಾಟಗಾರರಾಗಿ ಸೇರಿಕೊಳ್ಳಬಹುದು ಮತ್ತು ನಿಮ್ಮ ಉತ್ಪನ್ನಗಳು ಅಥವಾ ಸೇವೆಗಳನ್ನು ಸುಲಭವಾಗಿ ಪಟ್ಟಿ ಮಾಡಬಹುದು. ನೀವು ನಮ್ಮ ಎಕ್ಸ್ಪರ್ಟ್ ಮೂಲಕವೂ ನಿಮ್ಮ ಉತ್ಪನ್ನಗಳನ್ನು ಪಟ್ಟಿ ಮಾಡಬಹುದು. Pashushala.com ನೊಂದಿಗೆ ಸೇರಿಕೊಂಡಾಗ ನಿಮಗೆ ಒಂದು ಮಾರಾಟಗಾರರ ಖಾತೆ ಲಭ್ಯವಾಗುತ್ತದೆ. ಇದರಿಂದ ನೀವು ಎಲ್ಲ ಆರ್ಡರ್ಗಳನ್ನು ಸುಲಭವಾಗಿ ನೋಡಬಹುದು. ಇದರಿಂದ ನಿಮ್ಮ ವ್ಯವಹಾರವು ಹೆಚ್ಚು ಜನರನ್ನು ತಲುಪಲು ಮತ್ತು ಬೆಳೆಯಲು ಸಹಾಯ ಮಾಡುತ್ತದೆ. Pashushala ನಿಮಗೆ ಸಮಯ ಸಮಯಕ್ಕೆ ಬೆಲೆ ನಿಗದಿ, ಕೊಡುಗೆಗಳು, ಉತ್ಪನ್ನಗಳ ದೃಶ್ಯಗೋಚರತೆ ಮತ್ತು ಮಾರುಕಟ್ಟೆಯ ಮಾಹಿತಿಯನ್ನು ಸಹ ಒದಗಿಸುತ್ತದೆ. Pashushala application 13 ಭಾಷೆಗಳಲ್ಲಿ ಲಭ್ಯವಿದೆ. ಇದರಿಂದ ನೀವು ದೇಶದ ಎಲ್ಲ ರಾಜ್ಯಗಳಲ್ಲಿ ನಿಮ್ಮ ವ್ಯವಹಾರವನ್ನು ಯಶಸ್ವಿಯಾಗಿ ವಿಸ್ತರಿಸಬಹುದು ಮತ್ತು ಬೆಳೆಸಬಹುದು. ಹಾಗಾದರೆ ಇನ್ನು ಯಾಕೆ ತಡ? ಇಂದೇ ನಮ್ಮೊಂದಿಗೆ ಸೇರಿಕೊಳ್ಳಿ ಮತ್ತು ನಿಮ್ಮ ವ್ಯವಹಾರವನ್ನು ಯಶಸ್ವಿಯಾಗಿ ಬೆಳೆಸಿ. ಹೆಚ್ಚಿನ ಮಾಹಿತಿಗಾಗಿ ವಿವರಣೆಯಲ್ಲಿ ನೀಡಲಾದ ಸಂಪರ್ಕಕ್ಕೆ ಕರೆ ಮಾಡಿ. ಧನ್ಯವಾದಗಳು.